ಸರ್, ಇನ್ನಾಗಿನ ಬಗ್ಗೆ ಸರ್, ಏನಂತಂದ್ರೆ ಈಗ DCC bank ಆಗಿರ್ಬೋದು, ಸಹಕಾರ ಕ್ಷೇತ್ರಕ್ಕೆ ಒಂದು ದಿನೇ ದಿನೇ ಒಂದು ಬಿಗ್ ಫೈಟನ್ನ ಆಗತೈತೆ ಅಂತ ಹೇಳ್ಬೋದು ಹುಕ್ಕೇರಿ ಕ್ಷೇತ್ರದಾಗ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗಾಗಲೇ ತಮ್ಮ ಮಾಧ್ಯಮ ಮುಖಾಂತರನೇ ಎಲ್ಲರೂ ಘೋಷಣೆ ಮಾಡಿದ್ದಾರೆ. ಕೆಲವು ಅನ್ಅಪೋಸ್ ಆಗ್ತವೆ, ಕೆಲವಲ್ಲಿ ಚುನಾವಣೆ ಆಗುತ್ತೆ ಅಂತ ಈಗಾಗಲೇ ನಮ್ಮ ವಿರೋಧ ದಳದವರು ಘೋಷಣೆ ಮಾಡಿದ್ದಾರೆ. ನಾವು ಕೂಡ ಒಂದು ಒಳ್ಳೆ ರೀತಿಯಿಂದ ಸ್ಪರ್ಧೆ ಮಾಡ್ಬೇಕಂತ ಹೇಳಿ ಚುನಾವಣೆ ಮಾಡ್ತಾಯಿದ್ದೀವಿ. ಖರೆ ನಮ್ಮ ತಾಲೂಕಿನಲ್ಲಿ ಏನೇನು ಘಟನೆಗಳು ನಡೀತಾವೆ ತಾವು ಎಲ್ಲರೂ ಗಮನಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜನನೇ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿನ್ನೆ ಕೂಡ ಒಂದು ಘಟನೆ ಆಯಿತು ಮೊದಲೊಳಗೆ, ಎಲ್ಲೋ ಒಂದು ಕಡೆ ಹೈಜಾಕ್
ನಾನು ನಮ್ಮ ಚಿಕ್ಕಪ್ಪನಾದ ರಮೇಶ್ ಕತ್ತಿಯವರು ಅರ್ಬನ್ ಬ್ಯಾಂಕ್ದಲ್ಲಿ ಕೂತಿದ್ವಿ. ನಮ್ಮ ಜನನೇ ಅವರಿಗೆ ತಕ್ಕ ಉತ್ತರ ಕೊಟ್ಟು ಹೊಳ್ಳಿ ಮನೆಗೆ ಕಳಿಸೋ ವ್ಯವಸ್ಥೆ ಮಾಡಿದರು. ನೀವೆಲ್ಲರೂ ಗಮನಿಸಿದ್ರಿ. ಇದಕ್ಕೆ ನಾನು ಉತ್ತರ ಕೊಡಬೇಕಾಗಿಲ್ಲ, ನಮ್ಮ ಜನತೆನೇ, ಹುಕ್ಕೇರಿ ತಾಲೂಕಿನ ಜನತೆನೇ ಅವ್ರಿಗೆ ಉತ್ತರ ಕೊಡ್ತಾರಂತ ಈಗಾಗಲೇ ತಮಗೆ ಹೇಳಿದ್ದೀನಿ.
ಅಲ್ಲ, ಎಲ್ಲೋ ಒಂದು ಕಡೆ ಪ್ರಕರಣಗಳು ಬೆದರಿಕೆ ಹಾಕೋದು
ಸುರಕ್ಷತೆ ಇಲ್ಲ ಅಂತ
ಅಲ್ಲ, ಇದು ನಿಜ. ಇದು ಗೋಕಾಕ್ ಸ್ಟೈಲ್ ರಾಜಕಾರಣ ನಮ್ಮ ಹುಕ್ಕೇರಿಗೆ ಅವ್ರು ತಂದು ಹಚ್ಚಿದ್ದಾರೆ. ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ನಮ್ಮ ಜನ ಇದಕ್ಕೆ ಸ್ಪಂದನೆ ಕೊಡಲ್ಲ, ಜನನೇ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರಂತ ಹೇಳ್ತೀನಿ.
ಅಲ್ಲ, ಎಲ್ಲೋ ಒಂದು ಕಡೆ ಅವ್ರು ಹೇಳ್ತಾರೋ ಇಲ್ಲ ನಾವು ಕೇವಲ ಸಪೋರ್ಟ್ ನಿಂತಿದ್ದೀವಿ ಜನ
ಅದನ್ನೇ ನಾನು ಕೇಳಿ ಬಯಸ್ತೀನಿ. ತಮ್ಮ ಪ್ರೊಡ್ಯೂಸರ್ ಇಲ್ಲಿದ್ದಾನೆ, ತಮ್ಮ ಡೈರೆಕ್ಟರ್ ಇಲ್ಲಿದ್ದಾನೆ, ಆ್ಯಕ್ಟರ್ ಒಬ್ಬ ತಿರುಗಾಡ್ರೆ ಕೆಲಸ ಆಗಂಗಿಲ್ಲ. ಇದಕ್ಕೆ ತಾವೆಲ್ಲರೂ ಕೂಡಿ ಬಂದ್ರೂ ನಮ್ಮ ಜನ ಉತ್ತರ ಕೊಡ್ತಾರೆ.
ಅಲ್ಲ, ಮತ್ತೊಂದು ಕಡೆ ಹೇಳ್ತಾರೆ ಅವ್ರಿಗೆ ಮೊದಲು ಬೇಗ ಹೇಳಕ್ಕೆ ಹೇಳಿ ಅಂದ್ರೆ ಈ ಥರ ಅಲ್ಲ,
ಈಗ ಎಷ್ಟು ಗಂಟೆಗೆ ಐತಿ? ತಮ್ಮ ಮಾಧ್ಯಮ ಮುಂದೆ ಎಷ್ಟು ಗಂಟೆಗೆ ನಿಂತೇನೆ ನಾನು?
ಅಲ್ಲ, ಹೇಳ್ತಾ ಇದ್ದಾರೆ.
ಎಷ್ಟು ಗಂಟೆಗೆ ನಿಂತಿದ್ದೀನಿ? ತಾವೇ ತಮ್ಮ ಮಾಧ್ಯಮ ಮುಖಾಂತರ ಹೇಳಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.